ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಚಕ್ರಪಾಣಿ ರವರ ಹುಟ್ಟುಹಬ್ಬಕ್ಕೆ ಸ್ನೇಹಿತರು, ಅಭಿಮಾನಿ ಬಳಗದವರು ಶುಭ ಹಾರೈಸಿದರು.
ನಾನು ಬರ್ತ್ಡೇ, ಹುಟ್ಟಿದಬ್ಬ ಇವೆಲ್ಲ ಮಾಡ್ಕೊಳ್ಳೋದಿಲ್ಲ. ಅದರಲ್ಲಿ ನನಗೆ ನಂಬಿಕೆ ಇಲ್ಲ. ನಾನು ಯಾವುದೇ ಹುದ್ದೆಯಲ್ಲಿಲ್ಲ, ಅಧಿಕಾರದಲ್ಲಿಲ್ಲ. ಅಧಿಕಾರಸ್ಥರ ಅಭಿಮಾನಿಗಳು, ಫಾಲೋವರ್ಸು ಅವರನ್ನು ಒಂದು ಸಂದರ್ಭ ವಿಶ್ ಮಾಡಲಿಕ್ಕೆ ಹೋಗ್ತಾರೆ. ಇದು ನನಗೆ ಇದು ಏನು ಮಾಡಿದ್ದಾರೆ ಏನು ಅಂತ ನನಗೆ ರಾತ್ರಿವರೆಗೂ ಗೊತ್ತಿಲ್ಲ. ಆ ಫ್ಲೆಕ್ಸು ಅದೆಲ್ಲ ನೋಡಿದ್ಮೇಲೆ ಬ್ರೇಕ್ಫಾಸ್ಟ್ ಅರೇಂಜ್ ಮಾಡಿದ್ದಾರೆ ನಮ್ಮ ಹುಡುಗರು, ನಮ್ಮ ಸ್ನೇಹಿತರು, ಹಿತೈಷಿಗಳು ಅಂತ ಗೊತ್ತಾಯ್ತು ನನಗೆ. ಆದ್ದರಿಂದ ಏನಾದರೂ ಮಾಡಿ ಜನಕ್ಕೇನಾದರೂ ಸಹಾಯ ಮಾಡಬೇಕು ಅಂದರೆ ಅಧಿಕಾರ ಬೇಕು, ಇಲ್ಲ ಏನು ಮಾಡಲಿಕ್ಕಾಗಲ್ಲ. ನಿನ್ನೆ ಚೀಫ್ ಮಿನಿಸ್ಟರ್ ಒಂದು ಮಾತು ಹೇಳಿದ್ದಾರೆ, ಜಲವೇ ನಾಳೆಯ ಜೀವಾಳ, ಜಗದ ಜೀವಾಳ. ಕೆರೆಗಳನ್ನು ಯಾರ್ಯಾರು ಎನ್ಕ್ರೋಚ್ ಮಾಡಿದ್ದೀರಾ, ಕೆರೆಗಳು ವಶದಲ್ಲಿದ್ದಾವೆ. ರೆವಿನ್ಯೂ ಮಿನಿಸ್ಟರ್ ಕ್ಷೇತ್ರದ MLA, 10 ವರ್ಷದಿಂದ ಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ? 4 ಸಾರಿ MLA, ಅವ್ರದ್ದೇ ಕೈಯಲ್ಲಿದೆ ಇಲಾಖೆ. ನನಗೆ ಒಳ್ಳೆ ಸ್ನೇಹಿತರು ಕೃಷ್ಣ ಬೈರೇಗೌಡರು, ಎಲ್ಲಿ ಸಿಕ್ಕರು ಮಾತಾಡ್ತೀವಿ. ಇಂಥ ಕ್ರಮಕ್ಕೆಲ್ಲ ಮುಂದಾಗಬೇಕು. ಸುಮ್ಮನೆ ನೋಡ್ಕೊಂಡು ಸುಮ್ಮನೆ ಇದ್ದರೆ ಅದರಲ್ಲಿ ಅರ್ಥ ಇಲ್ಲ. ಏರ್ಪೋರ್ಟ್ ಲಿಂಕ್ ಆಗೋದಕ್ಕೆ ಇಲ್ಲಿಂದ ಹೆಣ್ಣೂರು, ಕೊಡಿಗೆಹಳ್ಳಿಯಿಂದ ಹೆಣ್ಣೂರು ಮತ್ತು ಯಲಹಂಕದಿಂದ ವೆಂಕಟಾಲಯಿಂದ ಹೆಣ್ಣೂರು ರೋಡ್ಗೆ ಮದ್ರಾಸ್ ಲಿಂಕ್ ಮಾಡ್ತಾ ಇದ್ದಾರೆ. ಅಂತ ಕಾರ್ಯಗಳು ಇವೆಲ್ಲ 25 ವರ್ಷಗಳಿಂದ ಬೆಂಗಳೂರಲ್ಲಿ ಆಗ್ಬೇಕಾಗಿದ್ದಂಥವು. ಯಾರೇ ಇರಲಿ ಒಂದು ಯೋಜನೆ ಏನಾದ್ರು ಟನಲ್ ರೋಡ್ ಇಲ್ಲಿಂದ ಸ್ಲಿಪ್ ಅವ್ರಿಗೆ ಯಾವ ಕಾಲದಲ್ಲಿತ್ತು, ಯಾರು ಯೋಚನೆ ಮಾಡಿದ್ರು? 16,000 ಕೋಟಿ ಇರ್ಬೋದು ಯೋಜನೆ ವೆಚ್ಚ. ಬಟ್ ಮಾಡುವಂಥ ತೀರ್ಮಾನ ಎಲಿವೇಟೆಡ್ ಫ್ಲೈಓವರ್ ಮೇಲೆ ರಸ್ತೆ, ಈಗಿರ್ತಕ್ಕಂಥ ಫ್ಲೈಓವರ್ ಮೇಲೆ ಚೆನ್ನೈನಲ್ಲಿದೆ, ಇಲ್ಲಿ ಯಾಕೆ ಆಗ್ಬಾರ್ದು? ರಿಕವರ್ ಮಾಡಿ ಮಾಡಬೇಕಾದ್ರೆ ಎಷ್ಟು ದುಡ್ಡು ಬೇಕು? ಇಂಥವೆಲ್ಲ ಕಾರ್ಯಗಳನ್ನ ನಾವು ಪ್ರಶಂಸಿಸಲೇಬೇಕು. ಆ ನಿಟ್ಟಿನಲ್ಲಿ ಶಿವಕುಮಾರ್ ಅವ್ರಿಗೆ ಒಂದು ಕಮಿಟ್ಮೆಂಟ್, ಒಂದು ಬದ್ಧತೆ ಇದೆ. ನಾನು ಹತ್ತಿರದಿಂದ ನೋಡಿದ್ದೀನಿ. ಬೆಂಗಳೂರಿಗೆ ಏನಾದರೂ ಮಾಡಬೇಕು ಅನ್ನೋದು ಒಂದಿದೆ.
ಸಿಗಲಿ ಅಂತ ನಾನು ಈ ಮುಖಾಂತರ ಹುಟ್ಟುಹಬ್ಬದ ಹಾರೈಸ್ತೀನಿ.
ಚಕ್ರಪಾಣಿಯವರು ಹುಟ್ಟಿದ ಹಬ್ಬದ ದಿವಸ ಇದು. ಅವರು ಅರ್ಧ ಶತಮಾನ ಕಾಲಿಡ್ತಾ ಇದ್ದಾರೆ. ಇವರ ನನ್ನ ಸಂಬಂಧ ಕಳೆದ 40 ವರ್ಷದಿಂದ ಜನರ ಸೇವೆ ಅವರ ಜೀವನವೆಲ್ಲ ಮುಡುಪಿಟ್ಟಿದ್ದಾರೆ. ಭಾಳಷ್ಟು ರೈತರಿಗೆ ಈ ಭಾಗದಲ್ಲಿ ಸತತವಾಗಿ ಸರ್ಕಾರದೊಂದಿಗೆ ಹೋರಾಟ ಮಾಡಿ ರೈತರ ಭೂ ಸ್ವಾಧೀನದ ಜಮೀನುಗಳನ್ನ ಕೈ ಬಿಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಭೂ ಸ್ವಾಧೀನ ಆಗಿರ್ತಕ್ಕಂತಹ ಭೂಮಿಗಳಿಗೆ ರೈತರಿಗೆ ಸರಿಯಾದ ಮಾರ್ಕೆಟ್ ರೇಟ್ನಲ್ಲಿ ಪರಿಹಾರ ಹಣವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಸತತವಾಗಿ ಕಳೆದ 35 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೂ ಮತ್ತು ಅವರ ಧರ್ಮಪತ್ನಿಗೆ, ಅವರಿಬ್ಬರು ಹೆಣ್ಣು ಮಕ್ಕಳಿಗೆ ಈ ದಿವಸ ನಾನು ಅವರ ನಿಕಟ ಸಂಬಂಧಿಯಾಗಿ ಅವರಿಗೆ ಒಳ್ಳೆಯದನ್ನು, ಶುಭವನ್ನು ಕೋರ್ತಿದ್ದೀನಿ. ಅವರು 100 ವರ್ಷ ಬದುಕಿ ಬಾಳಲಿ, ಅವರ ಜೀವನ ಸುಗಮವಾಗಿ ಜರುಗಲಿ. ಮತ್ತು ಜನಸೇವೆ ಮಾಡಿಕೊಂಡು ಕಳೆದ 35 ವರ್ಷದಿಂದ ಮಾನ್ಯ ಮಾಜಿ ಪ್ರಧಾನಿ ದೇವೇಗೌಡರ ಜೊತೆಯಲ್ಲಿ ಭಾಳಷ್ಟು ಜನಪರ ಕೆಲಸವನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಅವರಿಗೆ ನನ್ನ ಪ್ರಕಾರ ಒಳ್ಳೆಯ ಜನರ ಪ್ರತಿನಿಧಿಗಳಾಗಿ ವಿಧಾನಸಭೆಯಲ್ಲಾಗಲಿ ಅಥವಾ ಪಾರ್ಲಿಮೆಂಟಿಗೆ ಪ್ರತಿನಿಧಿಯಾಗಿ ಜನಪರ ಆಯ್ಕೆ ಆಗಬೇಕಾಗಿತ್ತು. ಅದು ಕಾರಣಾಂತರಗಳಿಂದ ಆಗಿಲ್ಲ. ನಾನಾದರೂ ಅವರಿಗೆ ಶುಭವನ್ನು ಕೊಡ್ತೀನಿ. ಮುಂದಿನ ದಿವಸಗಳಲ್ಲಿ ಸಂಬಂಧಪಟ್ಟ ರಾಜಕೀಯ ಪಕ್ಷಗಳು ಅವರ ಸೇವೆಯನ್ನು ಗುರುತಿಸಿ ಒಳ್ಳೆಯ ಅವಕಾಶವನ್ನು ಕಲ್ಪಿಸಿ ಜನರಿಗೆ ಹೆಚ್ಚಿನ ರೀತಿಯ ಒಂದು ಕೆಲಸವನ್ನು ಮಾಡೋದಕ್ಕೆ, ಜನರ ಕಲ್ಯಾಣಕ್ಕಾಗಿ ದುಡಿಯೋದಕ್ಕೆ ಒಳ್ಳೆಯ ಅವಕಾಶವನ್ನು ಕಲ್ಪಿಸ್ಕೊಡ್ತಾರೆ ಅಂತಕ್ಕಂಥದ್ದು ನನ್ನ ಒಂದು ಅನ್ನಿಸಿಕೆ. ಅದು ಜರುಗಬೇಕಾಗಿದೆ. ಜನಪರ ಯಾರು ಚಿಂತನೆ ಮಾಡ್ತಾರೆ, ಜನರಿಗೋಸ್ಕರ ಯಾರು ಕೆಲಸ ಮಾಡ್ತಾರೆ ಅಂಥವರು ಜನಪ್ರತಿನಿಧಿಗಳಾಗಬೇಕು. ನನ್ನ ಪ್ರಕಾರ ಚಕ್ರಪಾಣಿಯವರು ಪ್ರತಿ ದಿವಸ ಬಡಬಗ್ಗರಿಗಾಗಿ, ಹಿಂದುಳಿದವರಿಗಾಗಿ, ಮಹಿಳೆಯರಿಗಾಗಿ ಮತ್ತು ಅವರು ಎಲ್ಲಿ ವಾಸ ಇರ್ತಾರೆ ಅಲ್ಲಿ ನೆರೆಹೊರೆಯವರಿಗೆ ಸಹಾಯ ಮಾಡಿಕೊಂಡು, ಎಲ್ಲ ರೀತಿ ಸಹಾಯ ಮಾಡಿಕೊಂಡು ಬರ್ತಾಯಿದ್ದಾರೆ. ಜನರ ಮಧ್ಯೆ ಇರ್ತಕ್ಕಂಥ ಜನರು ಜನರ ಪ್ರತಿನಿಧಿಗಳಾದರೆ ವಿಧಾನಸಭೆಯಲ್ಲಾಗಲಿ ಅಥವಾ ಸಂಸತ್ನಲ್ಲಿ ಅವರ ಕಲ್ಯಾಣಕ್ಕಾಗಿ ದುಡಿತಕ್ಕಂಥ ಒಂದು ಅವಕಾಶ ಅವರಿಗೆ ಒದಗಿ ಬರಲಿ ಅಂತೇಳಿ ನಾನು ಜನರ ಪರ ಅವರಿಗೆ ಈ ದಿವಸ ಹುಟ್ಟುಹಬ್ಬದ 50ನೇ ವರ್ಷದ ಹುಟ್ಟುಹಬ್ಬದ ದಿವಸ ಶುಭವನ್ನು ಕೋರಿ ಅವರಿಗೆ, ಅವರ ಪತ್ನಿಗೆ, ಅವರ ಕುಟುಂಬದವರಿಗೆ, ಅವ್ರ ಕುಟುಂಬ ಬರೀ ಅವ್ರ ಪತ್ನಿ ಮತ್ತು ಅವ್ರ ಮಕ್ಕಳೇ ಅಲ್ಲ, ಭಾಳಷ್ಟು ಬಡಬಗ್ಗರೆಲ್ಲರೂ ಕೂಡ ಅವರ ಕುಟುಂಬದವರು ಅಂತ ನಾನು ಭಾವಿಸಿದ್ದೀನಿ. ಅವರೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಶುಭವನ್ನು.